ನಿನ್ನೆ ಇಸ್ಕಾನ್ ಹತ್ರ ಒಂದು ಹಾವನ್ನ ರಕ್ಷಣೆ ಮಾಡ್ಕೊಂಬರೋಣ ಅಂತ ಹೊರಟಿದ್ದೆ. ತುಂಬ ದೊಡ್ಡ ನಾಗರಾವು ಅಡುಗೆ ಮನೇಲಿ ಬಂದಿತ್ತು ಅಂತ ರೆಸಿಡೆನ್ಷಿಯಲ್ ಏರಿಯಾಯಿಂದ ಒಬ್ಬರು ಫೋನ್ ಮಾಡಿದರು. ನೋಡಿ ಬಂಧುಗಳೇ, ಅಲ್ಲಿ ಸುಮಾರು ಒಂದು ಎರಡು ಅವರ್ ಮೂರು ಅವರು ಹಾವನ್ನ ರಕ್ಷಣೆ ಮಾಡ್ತಾಯಿದ್ದೆ. ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾಯಿತ್ತು. ಒಳಗಡೆ ಹೊರಗಡೆ ಓಡಾಡ್ತಾ ಇದ್ದೆ ತಿರ್ಗಾ, ಯಾಕೆಂದರೆ ಇಡೀ ಮನೆಯೆಲ್ಲ ಸರ್ಚ್ ಮಾಡಿದ್ವಿ ಹಾವನ್ನ, ಆದರೆ ಹಾವು ಸಿಕ್ಕಲಿಲ್ಲ. ಯಾಕಂದರೆ ಆ ಅಮ್ಮ ನಮ್ಗೆ ಫೋನ್ ಮಾಡೋಕ್ಕೆ ಮುಂಚೆ ಏನು ಮಾಡಿದ್ದಾರೆ, ಪಾಪ ಹಾವು ನೋಡ್ಬಿಟ್ಟು ಹೆದರ್ಕೊಂಡು ಅಕ್ಕಪಕ್ಕ ಮನೆಯವ್ರಿಗೆ ಹೇಳಕ್ಕೆ ಹೋಗಿದ್ದಾರೆ. ಅವ್ರು ಹೇಳಕ್ಕೆ ಹೋಗಿರೋ ಟೈಮಲ್ಲಿ ಹಾವು ಈಚೆ ಕಡೆ ಬಂದ್ಬಿಟ್ಟಿದೆ. ಆದ್ರೂ ಪಾಪ ಒಳಗೋಗದೆ ಭಯ ಇದ್ದವರು ಇಲ್ಲ ಹಾವು ಒಳಗಡೆ ಇದೆ, ನಾನು ನೋಡಿದ್ದೀನಿ ನೋಡಿದ್ದೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರಿಗೆ ಭಯ ಹೋಗಬೇಕು ಅನ್ನೋದಕ್ಕೋಸ್ಕರ ಸುಮಾರು ಒಂದು ಮೂರು ಅವರ್ ಅಡುಗೆ ಮನೆ, ರೂಮು ಮತ್ತು ಹಾಲು ಎಲ್ಲ ಸಾಮಾನು ಬಟ್ಟೆಗಳನ್ನೆಲ್ಲ ತೆಗೆದು ತೋರಿಸಿ ಅವ್ರಿಗೆ ಧೈರ್ಯ ತುಂಬಿ, ನೋಡಿ ಇವಾಗ ಹಾವಿಲ್ಲ ಇಲ್ಲಿ, ಆರಾಮಾಗಿ ನೀವು ಒಳಗೋಗ್ಬೋದು ಅಂತ ಹೇಳಿ ಅವ್ರಿಗೆ ಹೇಳ್ಬಿಟ್ಟು ಬಂದೆ ಬಂಧುಗಳೇ.
ಎಲ್ಲಿಲ್ಲೇನಮ್ಮ ಹಾವಿರೋದು? ಮನೆ ಒಳಗೆ ಇದೆಯಾ? ಅಡುಗೆ ಮನೆಯಲ್ಲಿ ದೊಡ್ಡವ ಸಣ್ಣವ? ನೀವು ನೋಡಿಲ್ವಾ?
ಕೊನೆಯಲ್ಲಿ ಅಲ್ಲಿ ಒಬ್ಬರು ಸ್ನೇಹಿತರು ಬಂದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಸರ್ ನೀವು ಅಂತ ಹೇಳಿದ್ರು.
ನೀವು ನೋಡಿದ್ದೀರಾ ಅಮ್ಮ? ದೊಡ್ಡವ ಸಣ್ಣವ ಅಮ್ಮ?
ತುಂಬ thanks ಸರ್, ನಿಜವಾಗ್ಲೂ ನಿಮ್ಮೆಲ್ಲ ಪ್ರೋತ್ಸಾಹ ಇರಬೇಕು ಅಂತ ಹೇಳಿದೆ.
ಎಷ್ಟಪ್ಪ? ಹೌದಾ? ಏನು ಹಾವು ಅಂತ ಗೊತ್ತಿಲ್ವಾ?
ಆಮೇಲೆ ನಿಮ್ಮ ಮಗ ಕೂಡ ನಿಮ್ಮ ಜೊತೆನೇ ಕೆಲಸ ಮಾಡ್ತಾಯಿದ್ದಾರೆ, ಏನು ಓದ್ತಾ ಇದ್ದಾರೆ ಅಂದರು ಬಂಧುಗಳೇ.
ಏನು ಹಾವು ಅಂತ ಗೊತ್ತಿಲ್ಲ. ನಾಗರಾವೇನಾ? ಜೈ ಶ್ರೀರಾಮ್. ಇರ್ಲಿ. ಎಲ್ಲಿ ಎಲ್ಲಿ ಒಳಗಡೆ ಅಡುಗೆ ಮನೆಯಲ್ಲ?
ನೋಡಿ, ನಾನು ಅವ್ರಿಗೆ ಏನಂತ ಹೇಳಬೇಕು? ನಾನು ಅವ್ರಿಗೆ ಹೇಳಿದೆ, ಇಲ್ಲ ಅವನು ಇಂಜಿನಿಯರಿಂಗ್ ಓದಬೇಕು ಅಂತಿದ್ದಾನೆ, ಯಾಕೆಂದರೆ ಅವನು ಇಷ್ಟಪಟ್ಟಿದ್ದು ಓದಿಸ್ಬೇಕಾದ್ರೆ ನನ್ನ ಕರ್ತವ್ಯ.
ಎಲ್ಲೈತೆ? ಹಾಂ, ಇಲ್ಲೇನಾ?
ಸದ್ಯದ ಪರಿಸ್ಥಿತಿಯಲ್ಲಿ ನನ್ನ ಹತ್ರ ಅಷ್ಟು ಹಣ ಇಲ್ಲ.
ಹಾಂ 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 ಹಾಂ.
ಹೋದ ವರ್ಷ ಒಂದು ವರ್ಷ ಹಾಳಾಗಿದೆ. ಹಾಳಾಗೋಕ್ಕೆ ಕಾರಣ ನಮ್ಮ ತಂದೆ, ನನ್ನ ತಮ್ಮ, ನಮ್ಮ ತಾಯಿ,
ನೀವು ನೋಡ್ಬಿಟ್ಟು ಓಡ್ ಬಂದ್ಬಿಟ್ರಿ ಅದ್ರ
ನೋಡ್ಬಿಟ್ಟು ಮನೆಗ್ ಬಂದು ಹೇಳಿದ್ರು.
ಮತ್ತು ಇನ್ನು ಕೆಲವು ಚಿಕ್ಕಪ್ಪದಿರು ಅವರು ಕಾರಣಕರ್ತರಾಗ್ತಾರೆ.
ಹಾಂ,
ಯಾಕೆ ಅಂದರೆ ಈಗ ಅವ್ರು ಹೇಳಿ ಹೇಳ್ಬೋದು ಏನಂದ್ರೂ, ಅವನೇನಾದರೂ ಬೇಕು ಅಂದರೆ ಹೋಗಿ ಅವ್ರ ತಂದೆ ತಾಯಿನ ಕೇಳಲಿ ಅಂತ.
ಸರಿ ಸರಿ ಅಮ್ಮ, ಇರ್ಲಿ ಇರ್ಲಿ, ಆಯ್ತು. ಇಲ್ಲೇ ಇದ್ದೀರಲ್ಲ, ನಾನು ಆ ಕಡೆ ಈ ಕಡೆ ಬಂದಿಲ್ಲ.
ಹಾಂ, ಆದರೆ ಅವ್ರು ಯಾಕೆ ಕಾರಣಕರ್ತರಾಗ್ತಾರೆ ಅಂದರೆ, ನಮ್ಮ ತಂದೆ ತಾಯಿ ಮಾತು ಕೇಳಿಕೊಂಡು ಒಂದಲ್ಲ ಎರಡಲ್ಲ ಅವ್ರು ತೊಂದರೆ ಕೊಟ್ಟಿರೋದು ನನ್ನ ಹೆಂಡತಿ ಹಂಸ ಅವ್ರ ಮ ಫ್ಯಾಮಿಲಿಗೆ. ಯಾಕೆಂದರೆ ಅವ್ರ ಮಾತು ಕೇಳ್ಕೊಂಡು ಮಾಡಬಾರ್ದು ಕೆಲಸ ಎಲ್ಲ ಮಾಡೋರು ಇವರು. ಒಂದಲ್ಲ ಎರಡಲ್ಲ ತೊಂದರೆ ಕೊಟ್ಟಿರೋದು ನಮ್ಮ ಕೆಲವು ಚಿಕ್ಕಪ್ಪದಿರು. ಅದನ್ನು ನಾನು ಸಾಯೋವರೆಗೂ ಹೇಳ್ತೀನಿ. ನಾನು ಮಾಡ್ತಾ ಇರೋ ಎಲ್ಲ ಕೆಲಸಗಳ ಬಗ್ಗೆ ಈ ವಿಷಯ ಪ್ರಸ್ತಾಪ ಆದಾಗೆಲ್ಲ ಹೇಳ್ತೀನಿ. ತಾಕತ್ತಿದ್ರೆ ಬಂದು ನಾನು ಕೇಳಲಿ. ಇವಾಗ ಯಾರು ನಮ್ಮ ಕೆಲವು ಚಿಕ್ಕಪ್ಪದಿರು ತಾಕತ್ತಿದ್ರೆ ಬಂದು ನಾನು ಕೇಳಲಿ. ಹಾಂ, ನಾನು ಕಷ್ಟಪಟ್ಟು ಜೀವ ಒತ್ತಿಟ್ಟು ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ರೆ, ಗೋರಕ್ಷಣೆ ಮಾಡಿದ್ರೆ ಧಮಕಿ ಹಾಕ್ತಾರೆ ನನಗೆ. ಇವ್ರಿಗೆ ಗೋಗಳ ಬಗ್ಗೆ ಗೊತ್ತಾ? ಹಾಂ, ಪ್ರಾಣಿ ಪಕ್ಷಿಗಳ ಬಗ್ಗೆ ಗೊತ್ತಾ ಇವ್ರಿಗೆ? ಮಕ್ಳಿಗೆ ಇನ್ನೇನು ಬುದ್ಧಿ ಹೇಳ್ಕೊಡ್ತಾರೆ ಇವರು? ನಮ್ಮ ತಂದೆ ತಾಯಿ ಹೇಳಿದಕ್ಕೆಲ್ಲ ಜೈ ಜೈ ಅನ್ಕೊಂಡು ಬಂದು ಮಾಡಿದ್ರಲ್ಲ, ಇವಾಗ ನಾನು ಇಷ್ಟು ಪ್ರಾಬ್ಲಮಿಂದ ಒದ್ದಾಡ್ತಾ ಇದ್ದೀನಿ. ಹಾಂ, ನನಗೇನಾದರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವರು? ಇದಕ್ಕೆಲ್ಲ ಬರೋದಿಲ್ಲ, ಬೇರೆ ಏನಾದರೂ ಹೇಳ್ಬಿಟ್ರೆ ಮಾತ್ರ ಬರ್ತಾರೆ. ಬನ್ನಿ ಇನ್ನು ಮುಂದೆ, ತಾಕತ್ತಿದ್ರೆ ನಾನು ಬಂದು ಕೇಳ್ರಿ ನೋಡೋಣ. ಎಲ್ಲಿದೆ ಆ ತಾಕತ್ತು? ಮುಗ್ದೋಯ್ತೆಲ್ಲ ನಿಮ್ಮ ಕತೆ, ಅರ್ಥ ಮಾಡ್ಕೊಳ್ರಿ. ನೋಡಿ ಬಂಧುಗಳೇ, ಅವಾಗ ಸುಮಾರು ಹತ್ತು ಜನ ಹನ್ನೆರಡು ಜನ ಮಕ್ಕಳಿರ್ತಿದ್ರು ತಂದೆ ತಾಯಿಗೆ. ಅಷ್ಟು ಜನನೂ ಒಟ್ಟಿಗೆ ಸಮನಾಗಿ ನೋಡ್ಕೊಳ್ತಾ ಇದ್ರು, ಯಾವುದೂ ತೊಂದರೆ ಬರ್ತಿರ್ಲಿಲ್ಲ. ಈಗ ನೋಡಿ ಕಾಲ ಹೇಗಾಗಿದೆ ಅಂದರೆ, ಇಬ್ಬಿಬ್ಬರು ಮಕ್ಕಳಿರ್ತಾರೆ, ಅವ್ರಿಗೆ ಒಂದು ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡೋವಂಥ ಕೆಲವು ತಂದೆ ತಾಯಿಗಳಿದ್ದಾರೆ. ದುರಾದೃಷ್ಟ ಅಂಥದ್ರಲ್ಲಿ ನಾನು ಒಬ್ಬ ಸೇರ್ಕೊಂಡ್ಬಿಟ್ಟಿದ್ದೀನಿ. ನಿಜವಾಗ್ಲೂ ಈ ತಂದೆದೇವರ ದಿನಾಚರಣೆ, ತಾಯಿಗಳ ದಿನಾಚರಣೆ ಬಂದಾಗ ನಿಜವಾಗ್ಲೂ ಖುಷಿಯಾಗುತ್ತೆ. ಎಷ್ಟೋ ಜನ ನಮ್ಮ ತಂದೆ ಹೀಗೆ, ನಮ್ಮ ತಂದೆ ನಮ್ಮ ಹೀರೋ, ನಮ್ಮ ತಾಯಿ ಎಲ್ಲದಕ್ಕೂ ಅಂತ ಹೇಳ್ತಾರೆ. ನಿಜವಾಗ್ಲೂ ನಾನು ಪಾಪಿ ಬಂಧುಗಳು, ಯಾಕೆಂದರೆ ನನಗೆ ಆ ಅದೃಷ್ಟ ಇಲ್ಲ. ಏನು ಪಾಪ ಮಾಡ್ಕೊಂಬಂದಿದ್ದೀನೋ ಗೊತ್ತಿಲ್ಲ ನಾನು. ಯಾಕೆಂದರೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಜೀವ ಒತ್ತೆಟ್ಟು ಫ್ರೀಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಹದಿನಾರು ವರ್ಷದಿಂದ ಸಾವಿರಾರೆಲ್ಲ ಬಗೆ ಹಾವುಗಳ ರಕ್ಷಣೆ ಮಾಡ್ತಾಯಿದ್ದೀನಿ. ರಾತ್ರಿ ಹಗಲು ಒಂದೇ ಹೋಗಿ ಕೆಲಸ ಮಾಡ್ತಾಯಿದ್ದೀನಿ, ಸಮಾಜಮುಖಿ ಕೆಲಸ ಮಾಡ್ತಾಯಿದ್ದೀನಿ. ತಂದೆ ತಾಯಿ ವಂಶದ ಹೆಸರು ಹಾಳು ಮಾಡೋಂಥ ಕೆಲಸ ಮಾಡ್ತಾಯಿಲ್ಲ ನಾನು. ಇಷ್ಟೆಲ್ಲ ಮಾಡಿದ್ರು ನೀನು ಒಳ್ಳೆ ಕೆಲಸ ಮಾಡ್ತಿದ್ಯಾ ಅಂತ ಏನೂ ಹೇಳಿಲ್ಲ ನಮ್ಮ ತಂದೆ ತಾಯಿ. ಇರೋ ಬರೋದನ್ನೆಲ್ಲ ನನ್ನ ಬೆನ್ನಿಂದ ಬಂದಿರೋ ಇನ್ನೊಬ್ಬ ಮಗ ಇದ್ದಾನೆ, ಎರಡನೇ ಮಗ, ಅವನಿಗೆಲ್ಲ ಮಾಡಿಕೊಡ್ತಾ ಇದ್ದಾರೆ. ಇಂಥ ತಂದೆ ತಾಯಿ ಭೂಮಿ ಮೇಲೆ ಯಾರಿಗೂ ಬೇಡ ಬಂಧುಗಳೇ. ಕರ್ಸಿದ್ದೇಗೌಡರು ದೊಡ್ಡ ಮಗ ರೇವಣ್ಣ ಅಂತ, ನಮ್ಮ ತಾಯಿ ಶಾಂತಮ್ಮ, ನನ್ನ ತಮ್ಮ ಅಯೋಗ್ಯ ಮೋಸಗಾರ ಯತೀಶ್ ಕುಮಾರ್, ತಿರ್ಗಾ ಇನ್ನು ಕೆಲವು ಚಿಕ್ಕಪ್ಪದಿರು, ಇದಕ್ಕೆಲ್ಲ ಸೊಪ್ಪಾಗ್ತಾ ಇರೋರು. ನಮ್ಮ ತಂದೆ ತಾಯಿ ಯಾವಾಗ ಏನಾದರೂ ಹೇಳಿದ್ರೆ ಬಂದು ಧುಮ್ಕಿ ಹಾಕೋದು, ಗಲಾಟೆ ಮಾಡೋದು, ಹಾಂ ನಾನು ಹಂಗೆ ಹಿಂಗೆ ಸುಟ್ಟಾಕ್ಬಿಡ್ತೀನಿ, ಕೊಲೆ ಮಾಡ್ಬಿಡ್ತೀನಿ, ಊರು ಬಿಟ್ಟು ಓಡಿಸ್ಬಿಡ್ತೀನಿ, ಇಂಥವ್ರು ನನ್ನ ಕೆಲವು ಚಿಕ್ಕಪ್ಪದಿರು. ಹಾಂ ನೋಡಿ ಎಷ್ಟು ನೋವಾಗುತ್ತೆ. ನಾನು ನೋಡಿ ನಾನು ಕೆಲಸ ಮಾಡ್ತಾ ಇರ್ತೀನಿ ಕೆಲವು ಕಡೆ, ನಾನು ಕೆಲವು ವಿಷಯಗಳನ್ನ ಅದನ್ನು ಮರೆ ಮಾಚಬೇಕು ಅಂದ್ಕೊಳ್ತೀನಿ. ಆದರೆ ಅಲ್ಲಿ ಪ್ರಸಂಗ ಹೆಂಗಿರುತ್ತೆ ಅಂದರೆ ಅದು ಕ್ರಿಯೇಟ್ ಆಗುತ್ತೆ. ಯಾಕೆಂದರೆ ಮಾಡ್ತಾರೆ ಕೆಲಸದ ಬಗ್ಗೆ ನನ್ನ ತಮ್ಮ ನನ್ನ ಮಗನ ಬಗ್ಗೆ ಕೇಳೇ ಕೇಳ್ತಾರೆ, ನಾನು ಹೇಳಲೇಬೇಕಾಗುತ್ತೆ ಬಂಧುಗಳೇ.
ಏನಮ್ಮ,
ಇರಲಿ, ಭಗವಂತ ಇದ್ದಾನೆ.
ಮನೆ ಒಳಗಿದೆಯಾ?
ನಾನು ನ್ಯಾಯ ಸಿಗುತ್ತೆ ಅಂತ ನ್ಯಾಯಾಲಯಕ್ಕೆ ಹೋಗಿದ್ದೀನಿ.
ಅಡುಗೆ ಮನೆಯಲ್ಲ?
ಭಗವಂತ ಅಲ್ಲಿ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ.
ದೊಡ್ಡವ ಸಣ್ಣವ? ನೀವು ನೋಡಿಲ್ವಾ?
ಇನ್ನೂ ಅದು ಎಷ್ಟು ವರ್ಷ ಇವ್ರಿಗೆ, ನನ್ನ ಮಗನ ಒಂದು ವರ್ಷ ಭವಿಷ್ಯ ಹಾಳಾಗಿರೋದು ಯೋಚನೆ ಇಲ್ಲ.
ಜೈ ಶ್ರೀರಾಮ್, ಜೈ ಶ್ರೀ. ನೀವು ನೋಡಿದಿರಮ್ಮ? ದೊಡ್ಡವ ಸಣ್ಣವ?
ಎರಡನೇ ಮಗಂಗೆ ಏನು ಬೇಕೋ ಎಲ್ಲ ಮಾಡಿಕೊಡ್ಬೇಕು, ಇರೋ ಬರೋದನ್ನೆಲ್ಲ ಅವ್ನು ಕೊಡಬೇಕು.
ದೊಡ್ಡವ. ಹೌದಾ? ಏನಾವು ಅಂತ ಗೊತ್ತಿಲ್ವಾ?
ಏ ಅವ್ನಿಗೇನು ಇಷ್ಟನೋ ಅವ್ನಿಗೆ ಏನಾದರೂ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ನನಗೆಲ್ಲ ಕಂಡೀಷನ್ಗಳು.
ಏನಾವು ಅಂತ ಗೊತ್ತಿಲ್ಲ. ನಾಗರಾವೇನಾ? ಜೈ ಶ್ರೀರಾಮ್. ಇಲ್ಲಿ ಎಲ್ಲ ಎಲ್ಲಿ ಒಳಗಡೆ ಅಡುಗೆ ಮನೆಯಲ್ಲ?
ಇಂಥ ತಂದೆ ತಾಯಿ, ಮುಖ್ಯವಾಗಿ ನನ್ನ ತಂದೆ ನನ್ನ ತಮ್ಮ, ಎಲ್ಲದಕ್ಕೂ ಕಾರಣಕರ್ತರು ಬಂಧುಗಳೇ.
ಎಲ್ಲೈತೆ? ಹಾಂ,
Thank you. ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ.
ಇಲ್ಲೇನಾ?
ತುಂಬ ಒಳ್ಳೆ ಮಳೆ ಆಗ್ತಿದೆ ಭಗವಂತನ ದಯೆಯಿಂದ.
ಹಾಂ ಹಾಂ ಹಾಂ.
ಪ್ರಾಣಿ ಪಕ್ಷಿಗಳಿಗೆ ಹುಲ್ಲು ಪ್ರತಿಯೊಂದು ಆಹಾರ ಬೇಕು, ತಿರ್ಗಾ ಮನುಷ್ಯರಿಗೆ ಮುಖ್ಯವಾಗಿ ನೀರು ಬೇಕು.
ನೀವು ನೋಡ್ಬಿಟ್ಟು ಓಡ್ ಬಂದ್ಬಿಟ್ಟು ಎದ್ರಕೊಂಡು.
ದೇವ್ರ ದಯೆ, ದೇವ್ರ ಕೃಪೆಯಿಂದ ಒಳ್ಳೆ ಮಳೆ ಆಗ್ತಿದೆ.
ಹಾಂ.
ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
ಅದ್ರಕ್ಕೆ ಚಕ್ಕೆ ಎಲ್ಲ ಅಡ್ಡ ಹಾಕ್ಬಿಟ್ಟು ಈ ಕಡೆ ಬಂದ್ಬಿಟ್ರೆ ಅಂದ್ಬಿಟ್ಟು.
ಸರಿ ಸರಿ ಅಮ್ಮ, ಇರ್ಲಿ ಇಲ್ಲಿ ಅಡ್ಡ ಇಟ್ಟು ಇಲ್ಲೇ ಇದ್ದೀರಾ ತಾನೇ? ಆ ಕಡೆ ಈ ಕಡೆ ಬಂದಿಲ್ಲ ಅದು.
ಈ ಕಡೆ ಬಂದಿಲ್ಲ.
ಸರಿ ಸರಿ, ಆಯ್ತು.
ಅದು ನಿಧಾನಕ್ಕೆ ಹಂಗೆ ನಾನು ಮಾತಾ.